ಸಂಗೀತ ಶಿಕ್ಷಕಿ, ರಂಗಭೂಮಿ ಕಲಾವಿದೆ, ವಾಯ್ಸ್ ಓವರ್ ಆರ್ಟಿಸ್ಟ್, ಅಬ್ಬ ಹೀಗೆ ಪಟ್ಟಿ ಬೆಳೀತಾನೆ ಹೋಗುತ್ತೆ. ಈ ಎಲ್ಲ ಕ್ಷೇತ್ರಗಳ ಒಟ್ಟು ಮೊತ್ತವಾಗಿ ಇಂದು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಕಲಾವಿದೆ bhargavi Anantharam. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ, akashavaniಗೆ ಪ್ರೀತಿಯ ಸ್ವಾಗತ.
ನಮಸ್ತೆ ಮ್ಯಾಮ್, thank you.
ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಓ, ನಾನು ಕೂಡ ಸೂಪರ್ ಆಗಿದ್ದೀನಿ. ಹೇಗೆ ನಡೀತಿದೆ ಸಂಗೀತದ ಕೆಲಸಗಳು?
ತುಂಬ ಚೆನ್ನಾಗಿ ನಡೀತಾ ಇದೆ, ಎಕ್ಸೈಟ್ ಆಗು ಇದ್ದೀನಿ. ಇವಾಗ ನಡೀತಾ ಇರೋ ಬೆಳವಣಿಗೆಯಲ್ಲಿ ತುಂಬ ಖುಷಿನೂ ಇದೆ. ಇನ್ನ ಈಗ ಶುರು ಮಾಡಿದ್ದೀನಿ, ಇನ್ನ ಬೆಳವಣಿಗೆ ತುಂಬ ಇದೆ ಅಂತ ಹೇಳಕ್ಕೆ ಶುರು.
ಹೌದೌದು. ಸೊ ಅದು ಹೇಗೆ ಅಂದ್ರೆ, ಎಷ್ಟೇ ಕಲಿತ್ರು ಕೂಡ ಅದೊಂದು ಸಾಗರದ ಒಂದು ಹನಿಗೆ ಸಮ ಅಂತ ಹೇಳ್ತಾರೆ. ಸೊ ಕಲಿಕೆ ಅನ್ನೋದು ನಿರಂತರ, ಪ್ರತಿನಿತ್ಯ ಸಾಗುವಂಥದ್ದು ಅಲ್ವೇ?
ಖಂಡಿತ ಖಂಡಿತ ಖಂಡಿತ
ಇತ್ತೀಚೆಗಷ್ಟೇ ಕನ್ನಡ ಸಾರಸ್ವತ ಲೋಕದ ಹೆಮ್ಮೆಯ ಕವಿಯನ್ನ ನಾವು ಕಳ್ಕೊಂಡಿದ್ದೀವಿ. ಅವರಿಗೆ ಗಾನ ನಮನ ಸಲ್ಲಿಸೋದ್ರ ಮೂಲಕ ನಮ್ಮ ಕಾರ್ಯಕ್ರಮವನ್ನ ಆರಂಭ ಮಾಡಬಹುದಲ್ವಾ ಭಾರ್ಗವಿ?
ಖಂಡಿತ. ಇದು ಕಿರಿಕ್ ಪಾರ್ಟಿಯಲ್ಲಿ ಆ್ಯಕ್ಚುಲಿ ಫೇಮಸ್ ಆಗಿರೋದು, ಬಟ್ ಇದನ್ನು HSV ಅವರು ಬರೆದಿರೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ತೂಗು ಮಂಚದಲ್ಲಿ ಸಾಂಗು.
ಕಿರಿಕ್ ಪಾರ್ಟಿಗಿಂತ ಮುಂಚೆ ಸುಗಮ ಸಂಗೀತ ಲೋಕದಲ್ಲೇ ಅತಿ ಹೆಚ್ಚು ಏನು ಪ್ರಾಮುಖ್ಯತೆಯನ್ನ ಈ ಹಾಡು ಪಡ್ಕೊಂಡಿತ್ತು. ಪ್ರತಿಯೊಬ್ಬರ ಬಾಯಲ್ಲೂ ಅದರಲ್ಲೂ ಒಂದ್ ರೀತಿ ಹೇಗೆ ಅಂದ್ರೆ, ಇದು ಪ್ರೇಮಿಗಳಿಗೆ ಒಂದ್ ರೀತಿ ಹಾಡಾದ್ರೆ ತಾಯಿ ಮಗುವಿಗೂ ಕೂಡ ಹೇಳೋದು ಒಂದ್ ರೀತಿ ಹಾಡು. ಯಾವ ಭಾವನೆ ಬೇಕು ತುಂಬಿ ಈ ಹಾಡನ್ನ ಹಾಡಬಹುದು ಅನ್ನುವಂಥದ್ದು.
ಹೌದು ಹೌದು, ಅದನ್ನಂತೂ ನಾವು ಒಪ್ಕೊಳ್ಳೇಬೇಕು. ಸೊ ಈಗ
ಸೊ ಈಗ ಈಗ ನಿಮ್ಮ ದನಿಯಲ್ಲಿ ಈ ಹಾಡನ್ನು ಕೇಳೋದಕ್ಕೆ ನಾನಂತೂ ಕಾತುರದಲ್ಲಿ ಕಾಯ್ತಾ ಇದ್ದೀನಿ.
ತೂಗು ಮಂಚದಲ್ಲಿ ಕೂತು ಮೇಘ ಶ್ಯಾಮ ರಾಧೆಗಾತು ಆಡುತ್ತಿಹಾನು ಏನೋ ಮಾತು, ರಾಧೆ ನಾಚುತ್ತಿದ್ದಳು, ಸೆರಗ ಬೆರಳಿನಲ್ಲಿ ಸುತ್ತಿ ಜಡೆಯ ತುದಿಯ ಕೆನ್ನೆಗುತ್ತಿ ಜುಮುಗುಡುವ ಮುಖವನೆತ್ತಿ ಕಣ್ಣ ಮುಚ್ಚುತ್ತಿದ್ದಳು, ಮುಖವ ಎದೆಯ ನಡುವೆ ಒತ್ತಿ ತೋಳಿನಿಂದ ಕೊರಳ ಸುತ್ತಿ ತುಟಿಯು ತೀಡಿ ಬೆಂಕಿ ಹೊತ್ತಿ ಹಮ್ಮನು ಸೀರ ಬಿಟ್ಟಳು, ಸೆರಗು ಜಾರುತ್ತಿರಲು ಕೆಳಗೆ ಬಾನು ಭೂಮಿ ಮೇಲು ಕೆಳಗೆ ಅಧರುತ್ತಿರುವ ಅಧರಗಳಿಗೆ ಬೆಳ್ಳಿ ಹಾಲ ಬಟ್ಟಲು ತೂಗು ಮಂಚದಲ್ಲಿ ಕೂತು.
ಮಾತಿಗಿಂತ ಒಂದು ಗಂಟೆ ಹಾಡೇ ಇದ್ರೆ ಎಷ್ಟು ಚೆನ್ನಾಗಿರತ್ತಲ್ಲ. ಬಹುಶಃ ಕನ್ನಡ ಸಾರಸ್ವತ ಲೋಕಕ್ಕೆ ಈಗಾಗಲೇ ಹೇಳಿದಂತೆ ತುಂಬಲಾರದ ನಷ್ಟ ನಾವು HSV ಅವ್ರನ್ನ ಕಳ್ಕೊಂಡಿದ್ದು. ಒಬ್ಬ ಗಾಯಕಿಯಾಗಿ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಅವರ ಸಾಕಷ್ಟು ಹಾಡುಗಳನ್ನ ನೀವು ಹಾಡಿರ್ತೀರಿ. ಸೊ ಅವರಿನ್ನಿಲ್ಲ ಅಂತ ಹೇಳಿದಾಗ ಜೀರ್ಣಿಸ್ಕೊಳ್ಳೋದು ಎಷ್ಟು ಕಷ್ಟ ಆಯ್ತು?
ಅದು ಆ್ಯಕ್ಚುಲಿ ಭಾವನಾತ್ಮಕ ಸಂಬಂಧನೂ ಹೌದು. ನಾನು ಕೂಡ HSV ಅವರನ್ನ ಒಂದು ಬಾರಿ ಭೇಟಿಯಾಗಿದ್ದೆ. ಆವಾಗ ಅವರು ನಮಗೆ ಉಪಾಸನಾ ಮೋಹನ್ ಅವರ ಮೂಲಕ ನಾವು ಭೇಟಿಯಾಗಿದ್ದಿದ್ದು. ಹಾಗಾಗಿ ಅವರನ್ನ ಭೇಟಿಯಾಗಿದ್ದ ಕ್ಷಣ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅವ್ರು ಏನೇ ತಿದ್ದಬೇಕು ಅಂದಿದ್ರು ತುಂಬ ಅದು ನೋವಾಗ್ದಲೇ ರೀತಿ ತಿಳಿ ಹೇಳೋರು. ಅದು ತುಂಬ ಮಿಸ್ ಮಾಡ್ಕೊತೀವಿ ನಾವು. ಈಗ ನಮಗೆ ಗುರುಗಳಾಗಿ ಗೈಡ್ ಮಾಡೋಕ್ಕೊಬ್ರು ಇರಬೇಕು ಅಂದರೆ ಅದು ಅಂಥವರಿಂದ ಫೀಡ್ಬ್ಯಾಕ್ ತಗೊಳ್ಳೋದೇ ನಮ್ಮ ಪುಣ್ಯ ಆ್ಯಕ್ಚುಲಿ. ಸೊ ಒಂದು ರೀತಿಯ ನಮ್ಮ ಕಲಿಕೆಯಲ್ಲಿ ಅವರ ಭಾಗವು ಖಂಡಿತ ಇದ್ದೇ ಇರುತ್ತೆ. ನಾವು ಸಂಗೀತ ಲೋಕದಲ್ಲಿದ್ರೂ ಕವಿಗಳಾಗಿ ಅವರು ಸಾಹಿತ್ಯವನ್ನು ವಿಂಗಡಿಸಿ ಹೇಳೋದಿದೆಯಲ್ಲ, ಇದು ಹಿಂಗೆ ಹಾಡಬೇಕು ಹಾಗೆ ಹಾಡಬೇಕು ಅಂತ, ಅದು ಆ್ಯಕ್ಚುಲಿ ಅದನ್ನು ನಾವು ಎಲ್ಲೂ ಹೇಳೋಕೆ ಆಗಲ್ಲ ಅದ್ರ ಬಗ್ಗೆ.
ಬಹುಶಃ ಈ ವಿಚಾರದಲ್ಲಿ ನೀವು ಪುಣ್ಯವಂತರು, ಅವರಿಂದ ಕಲಿಕೆ ಆಗಿದೆ ನಿಮಗೆ.
ಹೌದು.
ಸೊ ಇದು ಬಹುಶಃ ಅದೃಷ್ಟ ಇದು.
ಖಂಡಿತ.
ಸದ್ಯಕ್ಕೀಗ ನಿಮ್ಮ ವಿಚಾರಕ್ಕೆ ಬರ್ತೀನಿ. ಪ್ರತಿ ಗಾಯಕರಿಗೂ akashavani ಅಂದ ಕೂಡಲೇ ಏನೋ ಒಂದು ಸಂಬಂಧ, ನಂಟು ಇದ್ದೇ ಇರುತ್ತೆ. ಒಂದು akashavani ಗೆ ಬಂದೇ ನಂಟನ್ನ ಬೆಳೆಸ್ಕೋಬೇಕು ಅಂತಿಲ್ಲ, ಬಾಲ್ಯದಿಂದ akashavani ಕೇಳಿ ಬೆಳೆದಿರ್ತೀವಿ ಅಂತ ಹೇಳ್ತಾರೆ ಕೆಲವರು ಕಲಾವಿದರು. ಇನ್ನು ಕೆಲವರು ಆಗ ಬರ್ತಿದ್ದಲ್ಲ ಹಾಡುಗಳು, ಆ ಹಾಡುಗಳನ್ನ ಕೇಳೋದ್ರಲ್ಲೇ ಒಂದು ಖುಷಿ ಇತ್ತು, ಅದರಿಂದನೇ ನನಗೆ ಗಾಯನದಲ್ಲಿ ಆಸಕ್ತಿ ಮೂಡ್ತು ಅಂತ ಹೇಳೋರು ಇದ್ದಾರೆ. ಸೊ ನೀವು akashavani ಯನ್ನ ಕೇಳ್ತಾ ಬೆಳೆದ್ರ akashavani ಜೊತೆಗಿನ ನಂಟು ನಿಮಗೇನಾದ್ರು ಇತ್ತಾ, ಹೇಗೆ?
ನೀವಿದನ್ನು ಕೇಳಿದ್ರೆ ಆ್ಯಕ್ಚುಲಿ ಆಶ್ಚರ್ಯ ಪಡ್ತೀರಾ. ನಾನು ಮ್ಯಾನಿಫೆಸ್ಟ್ ಮಾಡಿದ್ದೆ ನಾನಿಲ್ಲಿ akashavani ಗೆ ಬರಬೇಕು ಅಂತ.
ಹಾಗಿದ್ರೆ ನಿಮ್ಗೆ akashavani ಬಹಳ ಇವತ್ತು ಸಂಭ್ರಮದ ದಿನವನ್ನ ಕೊಟ್ಟಿದೆ ಅಂತ ಹೇಳ್ಬೋದು.
ನನ್ನ ಲೈಫಲ್ಲಿ ಮರೆಯಲಾರದ ಕೆಲವು ಘಟನೆಗಳಿದೆ, ಅದರಲ್ಲಿ ಇದು ಕೂಡ ಮುಖ್ಯವಾಗಿರುತ್ತೆ. ಒಂದು ನಾನು ಹೇಳಕ್ ಬಯಸೋದು, ಇದನ್ನ akashavani ಅನ್ನೋದಕ್ಕಿಂತ ಅವಕಾಶಗಳ ವಾಣಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಇಲ್ಲಿ ಬರುವ ಪುಟ್ಟ ಕಲಾವಿದರಿಗೆ ಒಂದು ದೊಡ್ಡ ವೇದಿಕೆ ಕೊಡ್ತೀರಾ, ಹಾಗಾಗಿ ಅದು ಮುಂದೆ ಅವರ ಸಾಧನೆಗೆ ಹಾದಿ ಮಾಡಿಕೊಡುತ್ತೆ. ಇನ್ನ ಹೆಚ್ಚಾಗಿ ಮಾಡ್ಬೇಕು ನಾವು ಅನ್ನೋ ಆಸೆ ಕೂಡ ಬರುತ್ತೆ. ನಾನು ಕೂಡ ಚಿಕ್ಕವಳಲ್ಲಿ ನಮ್ಮನೇಲೆ ಬೇರೆ ಇನ್ನೇನೂ ಆಗ್ತಿರ್ಲಿಲ್ಲ, ಒಂದು ಚಂದನ ಇಲ್ಲ akashavani, ಅದೆರಡೇ ಜಾಸ್ತಿ ಬರ್ತಾ ಇದ್ದಿದ್ದು. ಸೊ ನಾನು ಸಿನಿಮಾ ರಂಗದ ಎಲ್ಲ ದಿಗ್ಗಜರ ಹಾಡುಗಳನ್ನು ಕೇಳಿ ಬೆಳೆದಿದ್ದೀನಿ. ಹಾಗಾಗಿ ಇಲ್ಲಿ ಬರಬೇಕು ಅನ್ನೋದು ನನ್ನ ಡ್ರೀಮ್ ಇತ್ತು.
ಸೊ ಸಿನಿಮಾ ರಂಗದ ಎಲ್ಲ ದಿಗ್ಗಜರ ಹಾಡುಗಳನ್ನ ಕೇಳ್ತಾ ಬೆಳೆದವರು ನೀವು. ಸುಗಮ ಸಂಗೀತದೆಡೆಗೆ ವಾಲಿದ್ದು ಯಾಕೆ?
ಸುಗಮ ಸಂಗೀತ ನನಗೆ ಆ್ಯಕ್ಚುಲಾಗಿ ನನಗೆ ಐಡಿಯಾ ಇರಲಿಲ್ಲ. ನನ್ನ ಫ್ಯಾಮಿಲಿಯಲ್ಲಿ ಯಾರೂ ಕೂಡ ಸಂಗೀತ ಕಲ್ತಿಲ್ಲ.
ಹಾಗಾಗಿ ನಾನು ಕಲಿಕೆಯನ್ನು ಎಲ್ಲೂ ನಿಲ್ಲಿಸಲಿಲ್ಲ. ಅದು ಶಾಸ್ತ್ರೀಯವಾಗಿರ್ಬೋದು, ಸುಗಮ ಆಗಿರ್ಬೋದು, ಅಥವಾ ಡಿವೋಷನಲ್ ಆಗಿರ್ಬೋದು, ಎಲ್ಲ ಥರ ಕಲಿಕೆಯಲ್ಲೂ ನಾನೆಲ್ಲೂ ನನ್ನನ್ನು ಸ್ಟಾಪ್ ಮಾಡಲಿಲ್ಲ. ಹಾಗಾಗಿ ನನ್ನ ಸುಗಮ ಸಂಗೀತದ ಜರ್ನಿ ಕೂಡ ನನ್ನ ಕ್ಯೂರಿಯಾಸಿಟಿ, ಕುತೂಹಲ, ತುಂಬ ಕುತೂಹಲ ಇತ್ತು ನನಗೆ.
ಓಕೆ, ನಿಮ್ಮ ಕುತೂಹಲಕ್ಕೆ ಶುರುವಾಗಿದ್ದು
ಎಸ್ಪೆಷಲಿ ಸಂಗೀತ ಕ್ಷೇತ್ರದಲ್ಲಿ ತುಂಬ ಕುತೂಹಲ ಇತ್ತು ನನಗೆ. ಹಾಗಾಗಿ ನನ್ನ ಸುಗಮ ಸಂಗೀತ ಕ್ಷೇತ್ರಕ್ಕೂ ಬರೋಕ್ಕೆ ಅದೇ ಕಾರಣ, ಮುಖ್ಯ ಕಾರಣ.
ಇದು. ಓಕೆ, ಇವಾಗ ನನಗೆ ಕುತೂಹಲ ಇತ್ತು, ನಾನು ಅದನ್ನ ಕಲಿಬೇಕು ಅಂತ ಹೇಳಿ ಹೆಜ್ಜೆ ಇಡೋದು ಸರಿ. ಆದ್ರೆ ಚಿಕ್ಕಂದಿನಿಂದ ನಿನ್ನಲ್ಲಿಂಥದ್ದೊಂದು ಪ್ರತಿಭೆ ಇದೆ, ನಿನ್ನ ದನಿ ತುಂಬಾ ಚೆನ್ನಾಗಿದೆ, ನಿನ್ನ ವಾಯ್ಸ್ ಚೆನ್ನಾಗಿದೆ, ನೀ ಹಾಡಿದ್ರೆ ಚೆನ್ನಾಗಿ ಕೇಳಿಸುತ್ತೆ ಅಂತ ಆಗಾಗ್ಗೆ ಹೇಳೋರೊಬ್ರು ಬೇಕಲ್ಲ, ಆ ಕೆಲ್ಸವನ್ನ ಮಾಡ್ತಿದ್ದವ್ರು ಯಾರು?
ಅದು ಆ ಕೆಲಸಕ್ಕೆ ಎಲ್ಲ ಕ್ರೆಡಿಟನ್ನು ನಾನು ನಮ್ಮ ತಾಯಿಗೆ ಕೊಡ್ತೀನಿ.
ಹ್ಮ್ ಹ್ಮ್ ಸೊ ಅಮ್ಮ ನೋಡಿ ಎಷ್ಟಕ್ಕೆಲ್ಲ ಹಾದಿ ಮಾಡ್ಕೊಡ್ತಾಳೆ ಅಲ್ವೇ?
ಒಂದು ನಮ್ಮ ಖಂಡಿತ, ಒಂದು ನನ್ನ ಚಿಕ್ಕಮ್ಮ, ಇನ್ನೊಂದು ನನ್ನ ಅಮ್ಮ.
ಹ್ಮ್ ಹ್ಮ್
ಸೊ ನನ್ನ ಅಮ್ಮ, ನಾನು ಇನ್ಸ್ಪೈರ್ ಆಗಿದ್ದು ನನ್ನ ಚಿಕ್ಕಮ್ಮನಿಂದ ಹೌದು, ಬಟ್ ನನಗೋಸ್ಕರ ಅವರ ಕಾರ್ಯವನ್ನು ಬಿಟ್ಟು ಇಲ್ಲೇ ಮುಂಚೆ ಥರ ಡಿಜಿಟಲ್ ಮೀಡಿಯಾ ಇರಲಿಲ್ಲ ಆವಾಗ, ಅವರೇ ಖುದ್ದಾಗಿ ಹೋಗಿ ಹುಡುಕಬೇಕಿತ್ತು.
ಹೌದು.
ಅಂಥ ಕೆಲಸನೆಲ್ಲ ಮಾಡಿ ನನಗೋಸ್ಕರ ಅಂತ ಒಂದು ಗುರುವನ್ನು ಹುಡುಕಿ ನನ್ನ ಮಗಳನ್ನ ನಿಮ್ಗೆ ಅರ್ಪಿಸ್ತಾ ಇದ್ದೀನಿ, ಅವಳನ್ನೇನಾದರೂ ಒಂದು ಸ್ಥಾನಕ್ಕೆ ತನ್ನಿ ಅಂತ ಕರ್ಕೊಂಡು ಹೋಗಿ ಬಿಟ್ಟಿದ್ದು ನನ್ನ ತಾಯಿ.
ಸೊ ಅಮ್ಮ ನಿಮ್ಮ ಇಷ್ಟೆಲ್ಲ ಈ ಕ್ಷಣದ ಬೆಳವಣಿಗೆಯ ತನಕ ಅಮ್ಮ ನಿಮ್ಮ ಜೊತೆಯಾಗಿದ್ದಾರೆ. ಸೊ ಅಮ್ಮನ ಹಾರೈಕೆ ಸದಾಕಾಲ ನಿಮಗೆ ಹೀಗೆ ಇರಲಿ ಅನ್ನೋದು ನಮ್ಮ ಆಸೆ ಕೂಡ. ಸೊ ಸಂಗೀತ ಕಲಿಕೆಗೆ ಒಂದು ಹಾದಿ ಆಯ್ತು, ಕಲಿಬೇಕು ಅಂತ ಅನ್ಸಿದ್ದಾಯ್ತು. ಇದರ ಜೊತೆಗೆ ಇದನ್ನೇ ನನ್ನ ಆಸಕ್ತಿಯ ಕ್ಷೇತ್ರವಾಗಿ ಮಾಡ್ಕೋಬೇಕು ಅಂತ ಅನ್ಸಿದ್ ಯಾಕೆ ಅನ್ನೋದ್ರ ಬಗ್ಗೆ ನನಗೆ ಕುತೂಹಲ ಇದೆ. ಯಾಕಂದ್ರೆ ಅದನ್ನು ಕೂಡ ಒಂದು ಉದ್ಯೋಗವಾಗಿ ಸ್ವೀಕರಿಸೋದು ಕೂಡ ಒಂದು ಮಟ್ಟಿಗೆ ಒಂದು ಧೈರ್ಯ ಎಲ್ಲವೂ ಬೇಕು, ಅವಕಾಶಗಳತ್ತ ಹೋಗ್ತೀವಿ ಅಂತ ಹೇಳಿದಾಗ. ಈ ಬಗ್ಗೆ ಮಾತಾಡೋಣ. ಹಾಡು ಅಂತ ಹೇಳಿದ್ರೇನೆ ಕೇವಲ ಅದು ನಿಮ್ಮ ಮನಸ್ಸಿಗೆ ತೃಪ್ತಿ ಕೊಡೋದು ಮಾತ್ರ ಅಲ್ಲ, ಕೇಳುಗರ ಮನಸ್ಸಿಗೂ ಕೂಡ ಒಂದು ಪ್ರೀತಿ ಕೊಡೋ ಹಂಗಿರ್ಬೇಕು. ಸೊ ಹಾಡು ಹಾಡ್ತಿದ್ರೆ ನಿಮ್ಮ ಪ್ರೀತಿಯನ್ನ ಯಾವತ್ತಿಗೂ ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ವೇದಿಕೆ ಮೇಲೆ ಅನ್ಸ್ಬೇಕು. ಆ ರೀತಿ ಬಹಳಷ್ಟು ವೇದಿಕೆ ಕಾರ್ಯಕ್ರಮಗಳನ್ನ ನೀವು ಕೊಟ್ಟಿದ್ದೀರಿ, ಅದ್ರ ಬಗ್ಗೆ ಹೇಳೋದಾದ್ರೆ.
ಅದು ಆ್ಯಕ್ಚುಲಿ ನನ್ನ ಗುರುಗಳ ಹೆಲ್ಪಿಂದಾನೇ ಆಗಿದ್ದು. ಒಂದು ನರಹರಿ ದೀಕ್ಷಿತ್ ಸರು, ಸುಗಮ ಸಂಗೀತಕ್ಕೆ ನಾನು ಎಂಟ್ರಿ ಆಗಿದ್ದೆ ಅವರಿಂದ. ಅವರೇ ನನ್ನ ಗುರುಗಳಾಗಿ ನನ್ನ ಮೊದಲ ಶ್ರುತಿ ಬಾಕ್ಸ್ ಅಂತ ಏನಿತ್ತೋ ಅದನ್ನು ಅವರೇ ನನಗೆ ಕೊಟ್ಟಿದ್ದು. ಸೊ ಅಲ್ಲಿ ಅವರು ನನಗೆ ಪ್ರೋತ್ಸಾಹಿಸಿ, ಇಲ್ಲ ನೀನು ಹಾಡ್ತೀಯ, ನೀನು ಚೆನ್ನಾಗಿ ಹಾಡ್ತೀಯ, ಸೊ ಸ್ಟೇಜ್ ಮೇಲೆ ಬಾ, ಸ್ಟೇಜ್ ಮೇಲೆ ಹಾಡು, ನೀನು ಇನ್ನೂ ಹಾಡ್ತಾ ಇರಬೇಕು, ನೀನು ಇವಾಗ ಇಲ್ಲಿ ಕೂತಿರೋರು ಬೇರೆ ಥರ ಬೇರೆ ಮನಸ್ಥಿತಿಯಲ್ಲೆಲ್ಲ ಬಂದಿರ್ತಾರೆ, ಅವರನ್ನೆಲ್ಲ ಮರೆಸಿ, ಆ ಮನಸ್ಥಿತಿಯೆಲ್ಲ ಮರೆಸಿ ಕೆಟ್ಟ ದುರಾಲೋಚನೆ ಎಲ್ಲ ಹೊಟ್ಟೋಗ್ಲಿ, ನಿನ್ನ ಹಾಡಲ್ಲಿ ಅವರನ್ನ ಕರಗತ ತಲ್ಲೀಲನಾಗಿ ಮಾಡಿಸ್ಕೋಬೇಕು.
ತಲ್ಲೀನರಾಗಿ ಮಾಡಿಸ್. ಓಕೆ,
ಅದು ತುಂಬ ನನಗೆ ಎಫೆಕ್ಟ್ ಆಗಿತ್ತು.
ಮೊದಲ ವೇದಿಕೆ ಕಾರ್ಯಕ್ರಮ ನೆನಪಿದೆಯಾ?
ನಾನು ತುಂಬ ಚಿಕ್ಕವಳಿದ್ದೆ.
ಯಾವ ವಯಸ್ಸಿನಲ್ಲಿ?
ನಾನು ಮೇ ಬಿ 4 years ಇದ್ದೆ ಅನ್ಸುತ್ತೆ.
4 years ಅಲ್ಲೇ ಮೊದಲ ವೇದಿಕೆ ಕಾರ್ಯಕ್ರಮ ಕೊಟ್ಟಿದ್ದೀರಿ.
ಹೌದು,
ಯಾವ ಹಾಡು ಹಾಡಿದ್ರಿ ಏನಾದ್ರು ನೆನಪಿದ್ಯಾ?
ಅದು ಹಾಡಿದ್ದು ಹೌದು, ಡ್ಯಾನ್ಸ್ ಮಾಡಿದ್ದು ಹೌದು, ಎರಡೂ ಇದೆ.
ಹಾಗಿದ್ರೆ ನನ್ನ ಲಿಸ್ಟಲ್ಲಿ ನೃತ್ಯ ಕಲಾವಿದೆ ಅಂತ ಕೂಡ ತಗೋಬೋದಲ್ಲ?
ಇಲ್ಲ, ಅದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅದನ್ನ ಪ್ರೊಫೆಷ್ನಲ್ ಅಂತ ಹೇಳೋಕ್ಕೆ ನಾನು ಸರಿ ಪಡೆಯಲ್ಲ, ಇಷ್ಟಪಡಲ್ಲ. ಹಾಗಾಗಿ ನಾನು ಕಲ್ತಿದ್ದು ಬರೀ ಮ್ಯೂಸಿಕ್ ಮೇನ್ ಆಗಿ.
ಮ್ಯೂಸಿಕ್. ಸೊ ಈ ಸುಗಮ ಸಂಗೀತ ಕ್ಷೇತ್ರದ ಜೊತೆ 20 ವರ್ಷಗಳಿಗೂ ಹೆಚ್ಚು ನಂಟನ್ನ ಹೊಂದಿದ್ದೀರಿ ನೀವು.
ಹೌದು,
ಆ 20 ವರ್ಷಗಳ ಜರ್ನಿಯನ್ನ ಒಂದು ಸಂಕ್ಷಿಪ್ತವಾಗಿ ಹೇಳ್ತೀರಾ ಅಂದ್ರೆ ಯಾವುದಕ್ಕೆ ಹೋಲಿಕೆ ಮಾಡಿ ಹೇಳೋದಕ್ಕೆ ಇಷ್ಟಪಡ್ತೀರಾ? ಹೇಗೆ ಡಿಸ್ಕ್ರೈಬ್ ಮಾಡ್ತೀರಾ?
ಅದನ್ನ ಆ್ಯಕ್ಚುಲಿ ಹೋಲಿಕೆ ಮಾಡೋಕ್ಕೆ ಆಗಲ್ಲ ನಾನು ಯಾವುದನ್ನು. ಅಂದರೆ ಅದು ಒಂಥರ ಅದ್ಭುತವಾಗಿತ್ತು ನನಗೆ.
ಹ್ಮ್
ಅಂದರೆ ಒಂದು ಆಶ್ಚರ್ಯನೂ ಆಯಿತು, ಇಷ್ಟೊಂದಿದೆ ಕಲಿಯೋದು. ಸಂಗೀತ ಕ್ಷೇತ್ರ ಅಂದರೆ ಬರೀ ಅಲ್ಪದಲ್ಲಿ ಮುಗಿಯಲ್ಲ, ಅದು ಒಳ್ಳೆ ದೊಡ್ಡ ಸಮುದ್ರ ಸಾಗರ. ಶಾಸ್ತ್ರೀಯ ಸಂಗೀತ ಒಂದೇ ಅಲ್ಲ, ಬೇರೆ ಬೇರೆ ಥರದ ಸಂಗೀತನೂ ಇದೆ ಅಂತ ನನಗೆ ಪರಿಚಯ ಮಾಡಿಸಿದ್ದೆ ಸುಗಮ ಸಂಗೀತ. ಸುಗಮ ಸಂಗೀತದಿಂದನೇ ನನಗೆ ಕವಿಗಳ ಬಗ್ಗೆ ಅರಿವಾಗಿತ್ತು, ಕವಿಗಳು, ಅದರ ಸಾಹಿತ್ಯ.
ಹ್ಮ್
ಹಾಗಾಗಿ ಅಲ್ಲಿ ನನಗೆ ಗೊತ್ತಾಗಿದ್ದು ಹಲವಾರು ಥರ ಗಾಯನ ಇರುತ್ತೆ, ಅದೇ ರೀತಿಯ ಗಾಯನಕ್ಕೆ ಹಾಗೇ ಹಾಡಬೇಕು, ಅಲ್ಲಿ ಏನೂ ನಾವು ಬದಲಿಸೋಕ್ಕಾಗಲ್ಲ. ಈಗ ನಾವು ಕ್ಲಾಸಿಕಲ್ ಹಾಡುವಾಗ ಅದರ ರೀತಿಯಲ್ಲೇ ಹಾಡಬೇಕು, ಲೈಟ್ ಮ್ಯೂಸಿಕ್ ಅಂದರೆ ಸುಗಮ ಸಂಗೀತ ಹಾಡುವಾಗ ಅದರ ರೀತಿಯಲ್ಲೇ ಹಾಡಬೇಕು. ನಾವೇನೋ ಎಕ್ಸ್ಟ್ರಾ ಮಾಡಿದ್ರೆ ಅದು ಚೆನ್ನಾಗಿ ಕೇಳಲ್ಲ, ಆ ಇಂಪು ಹೊಟ್ಟೋಗ್ಬಿಡತ್ತೆ, ಆ ಹಾಡೋವಾಗ ಆ ಭಾವನೆ ಸಿಗಲ್ಲ ನಮಗೆ.
ಹ್ಮ್ ಹ್ಮ್
ಹಾಗಾಗಿ ಸುಗಮ ಅಂದರೆ ಭಾವದ ಲೋಕ, ಫುಲ್ಲು ಭಾವದಲ್ಲಿ ತೇಲಾಡ್ತೀವಿ ನಾವು ಸುಗಮ ಭಾವಗೀತೆಗಳು.
ಹಾಗಾಗಿ ಭಾವಗೀತೆಗಳು ಅಂತ ಹೇಳ್ಬಿಡ್ತೀವಿ.
ಹಾಗಾಗಿ ಅದನ್ನ ಭಾವಗೀತೆ ಅನ್ನೋದು ಅದಕ್ಕೆ. ಇನ್ನ ದೇವರ ನಾಮ ಎಲ್ಲ ಅದು ಬೇರೆ ಬೇರೆ ಥರ ಬರುತ್ತೆ, ಭಜನೆಗಳು ಅದು ದೇವರನ್ನು ಆಲಿಸೋದು ಆ ಥರ ಬರುತ್ತೆ.
ಹೌದು, ಭಜನೆ.
ಹಾಗಾಗಿ ಅದಕ್ಕೆ ಅದರದೇ ಆದ ಮಹತ್ವವಿದೆ,
ಸೊ ಅದರದೇ ಆದಂಥ ಶೈಲಿ ಕೂಡ ಇದೆ.
ಶೈಲಿ ಕೂಡ ಇದೆ. ನಾನು ಇದನ್ನ ಸುಗಮ ಸಂಗೀತಕ್ಕೆ ಕ್ಷೇತ್ರಕ್ಕೆ ಕಾಲಿಟ್ಟಾಗ ಅರ್ಥೈಸ್ಕೊಂಡೆ.
ಸೊ ಅದೇ ಶೈಲಿಯಲ್ಲಿ ಹಾಡಬೇಕು. ಇದರ ಜೊತೆಗೆ ಒಬ್ಬ ಗಾಯಕಿ ಅಥವಾ ಗಾಯಕನಿಗೆ ಕೇವಲ ಸಂಗೀತದ ಬಗ್ಗೆ ಅಥವಾ ಆ ಇನ್ಸ್ಟ್ರೂಮೆಂಟ್ಸ್, ಮ್ಯೂಸಿಕ್, ಆ ರಾಗ ತಾಳ ಏನಿರುತ್ತೆ ಅದರ ಬಗ್ಗೆ ಮಾತ್ರ ಜ್ಞಾನ ಅಗತ್ಯ ಅಲ್ಲ. ಅದ್ರ ಜೊತೆಗೆ ಯಾವ ಹಾಡನ್ನ ಹಾಡ್ತಿರ್ತೀವಿ, ಅದು ಏನನ್ನ ಹೇಳ್ತಾ ಇದೆ ಸಾಲುಗಳು, ಸಾಹಿತ್ಯ ಏನನ್ನ ಹೇಳುತ್ತೆ ಅನ್ನೋದು ಕೂಡ ಅರ್ಥೈಸ್ಕೊಳ್ಳೋದು ಅಷ್ಟೇ ಮುಖ್ಯ.
ಹೌದು,
ಹಾಗಾಗಿ ಒಬ್ಬ ಗಾಯಕನಿಗೆ ಸಾಹಿತ್ಯ ಕೂಡ ಅಷ್ಟೇ ಮುಖ್ಯವಾಗೋದ್ರಿಂದ ಸಾಹಿತ್ಯದ ಬಗೆಗೆ ಆಸಕ್ತಿ ಕೂಡ ಬೆಳೆಸ್ಕೊಳ್ಬೇಕು.
ಖಂಡಿತ.
ಸೊ ಈ ವಿಚಾರದಲ್ಲಿ ಹೇಗೆ ಒಂದು ಹಾಡನ್ನ ಅರ್ಥೈಸ್ಕೊಳ್ಳೋದ್ರಲ್ಲಿ, ಯಾಕಂದ್ರೆ ಒಂದು ಸಾಲು ನಾನಾರ್ಥಗಳನ್ನ ಹೇಳುತ್ತೆ, ಒಳಾರ್ಥಗಳನ್ನ ಒಳಗೊಂಡಿರುತ್ತೆ, ಅದನ್ನ ಹೇಗೆ ಅರ್ಥೈಸ್ಕೊಳ್ತಾ ಇದ್ರಿ?
ಈಗ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಈಗ ರಾಗಿ ತಂದೀರಾ ಅಂತ ಒಂದು ಸಾಂಗ್ ಇದೆ.
ಹ್ಮ್
ರಾಗಿ ತಂದೀರಾ ಭಿಕ್ಷಕ್ಕೆ ರಾಗಿ ತಂದೀರಾ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು. ಮೇಲ್ನೋಟಕ್ಕೆ ಅದು ಯಾರೋ ಏನೋ ಭಿಕ್ಷಾಟನೆ ಮಾಡ್ತಾ ಇದ್ದಾರೆ, ರಾಗಿಯನ್ನು ಬೇಡ್ತಾ ಇದ್ದಾರೆ ಅಂತ ಅರ್ಥ ಕೊಡುತ್ತೆ.
ಹೌದು, ಅರ್ಥ ಕೊಡತ್ತ. ಹೌದು.
ಯಾಕೆಂದ್ರೆ ಯೋಗ್ಯರಾಗಿ ಚೆನ್ನಾಗಿದೆ ರಾಗಿ, ಭೋಗ್ಯರಾಗಿ ಭಾಗ್ಯವಂತರಾಗಿ, ಆಯ್ತಾ?
ಹ್ಮ್ ಹ್ಮ್
ಹಾಗಾಗಿ ಅದು ರಾಗಿಯ ವರ್ಣನೆಯನ್ನು ಕೊಟ್ಟಿದೆ.
ಹೌದು.
ಆದರೆ ಒಳಾರ್ಥದಲ್ಲಿ ಅದು ನಾವು ಹೆಂಗಿರಬೇಕು,
ಸೊ ನಮ್ಮ ವ್ಯಕ್ತಿತ್ವ.
ನಮ್ಮ ವ್ಯಕ್ತಿತ್ವ, ನಮ್ಮ ಜೀವನದ ಆದರ್ಶಗಳು ಹೇಗಿರಬೇಕು ಅನ್ನೋದನ್ನ ಆ ಎರಡು ಸಾಲಲ್ಲಿ ಆ ಕವಿ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಹೇಳಿದ್ದಾರೆ. ಇದೇ ಫಿಲಮ್ ಫೀಲ್ಡ್ಗೆ ಬರೋದಾದ್ರೆ
ಹ್ಮ್ ಹ್ಮ್
ಏನಿಲ್ಲ, ಆ ಸಾಂಗ್ ಸಿಗತ್ತೆ ನಿಮಗೆ, ಉಪೇಂದ್ರ ಅವರದ್ದು.
ಹೌದು, ಉಪೇಂದ್ರ ಅವರದ್ದು. ಹೌದು, ಎಷ್ಟು ನಾನಲ್ಲ ಏನಿಲ್ಲ ಅಂತ ಹೇಳುವಾಗ ನೀನಲ್ಲ ಅಂತ ಹೇಳುವಾಗ್ಲೂ ಎರಡೆರಡು ಅರ್ಥಗಳು ಅದರಲ್ಲೇ ಇರುವಂಥದ್ದು.
ಹಾ, ಹೌದು, ಎರಡೆರಡು ಅರ್ಥ ಬರುತ್ತೆ. ಕರಿಮಣಿ ಮಾಲೀಕ ನೀನಲ್ಲ, ನೀನಲ್ಲ ನನ್ನ ಹಸ್ಬೆಂಡ್ ಅಂತ ಫಸ್ಟ್ ಹೇಳ್ತಾರೆ.
ನೀ ನಲ್ಲ ಎರಡಕ್ಕೂ.
ಆಮೇಲೆ ಕರಿಮಣಿ ಮಾಲೀಕ ನೀ ನಲ್ಲ ಅಂತ ಅಲ್ಲಿ ಗ್ಯಾಪ್ ಕೊಟ್ರೆ ನಮ್ಮ ಉಸಿರಿನ ಮೇಲೂ ಕೂಡ ಒಂದು ಸಾಹಿತ್ಯದ ಪ್ರಭಾವ ಇರುತ್ತೆ.
ಹೌದು, ಒಂದು ಸಣ್ಣ ಮೌನ ಕೂಡ ಒಂದು ಅರ್ಥವನ್ನ ಹೇಳುತ್ತೆ ಅನ್ನುವಂಥದ್ದು ಬಹಳ ಖುಷಿ ಆಯ್ತು.
ಖಂಡಿತ
ಹಾಡಷ್ಟೇ ಅಲ್ಲ, ತಬಲ ಕೂಡ ನಿಮ್ಮ ನೆಚ್ಚಿನ ವಾದ್ಯ.
ಹೌದು.
ಸೊ ಈ ತಬಲದ ಬಗ್ಗೆ ಆಸಕ್ತಿ ಬೆಳೆದಿದ್ದು ಹೇಗೆ?
ತಬಲದ ಬಗ್ಗೆ ಅದೂ ನನ್ನ ತಾಯಿಗೆ ನಾನು thanks ಹೇಳಬೇಕು. ನನ್ನ ಗುರುಗಳು ನನ್ನ ತಾಯಿಗೆ ಪರಿಚಯ ಇದ್ರಂತೆ.
ಹ್ಮ್ ಹ್ಮ್
ನಮ್ಮ ತಾಯಿ ಚಿಕ್ಕವರಿದ್ದಾಗ ಅವ್ರ ಪರಿಚಯ ಆದ್ರಿಂದ ಅವರು ಬಂದು ಮಾತಾಡ್ಸಿದ್ರು, ಏ ನೀನು ಅವ್ರ ಮಗಳಲ್ವಾ ಅಂತ. ಆವಾಗ ಹೌದು ನಾನು ಅವ್ರ ಮಗಳು ಅಂದಾಗ, ಬಾ ತಬಲಾ ಹೇಳ್ಕೊಡ್ತೀನಿ ನಾನು ಅಂದರು. ನಾನು ಯಾವಾಗ್ಲೂ ಆಸಕ್ತಿಯಲ್ಲಿ ಮುಳುಗಿರೋಳು, ಹಾಗಾಗಿ ಯಾರೋ ಒಬ್ರು ಏನೋ ಹೇಳ್ಕೊಡ್ತೀನಿ ಅಂದರೆ ನಾನು ಕಾಯ್ತಿರ್ತೀನಿ.
ಹ್ಮ್ ಹ್ಮ್
ಕಲಿಕೆ ಯಾವತ್ತೂ ನಿಲ್ಲಲ್ಲ.
ಹೌದು,
ಕಲಿಕೆ ಖಂಡಿತ ನಾವು ಸಾಯೋವರೆಗೂ ಕಲಿಕೆ ನಡೀತಾನೆ ಇರುತ್ತೆ ನನ್ನ ಪ್ರಕಾರ.
ಖಂಡಿತವಾಗಿ
ಹಾಗಾಗಿ ಅಲ್ಲಿ ಕೂಡ ನನ್ನ ತಾಯಿದೇ ಮೇಲ್ಗೈ. ಅಲ್ಲಿ ನನ್ನ ಕರ್ಕೊಂಡು ಹೋಗಿ ಗುಂಡಣ್ಣ ಸರ್, ಗುಂಡಾಶಾಸ್ತ್ರಿ ಅಂತ ಅವ್ರು ಆ್ಯಕ್ಚುಲಿ ರಾಜು ಅನಂತ ಸ್ವಾಮಿ ಅವರು, ಶಿವಸತ್ಯ ಅವರು, ಅಶೋಕ್ ಅವರು, ಈತ ದಿಗ್ಗಜರಿಗೆ ಅವರು ತಬಲಾ ಮತ್ತು ಹಾರ್ಮೋನಿಯಂ ಹೇಳ್ಕೊಟ್ಟಿರೋ ಗುರುಗಳು.
ಅವರ ಬಳಿ ಕಲಿಯುವಂಥ ಪುಣ್ಯ ನಿಮ್ಮದಾಯ್ತು.
ಹೌದು, ಆ ಗರಡಿಯಲ್ಲಿ ನಾನು ಬೆಳೆದೆ.
ಸೂಪರ್ ಸೂಪರ್. ಇಲ್ಲೊಬ್ರು ಸಂದೇಶ ಕಳಿಸಿದ್ದಾರೆ, ಅವ್ರ ಪ್ರಶ್ನೆ ಕೂಡ ಅದೇ ಆಗಿತ್ತು, ಹಾಡಿನ ಜೊತೆಗೆ ಯಾವ್ದಾದ್ರು ಇನ್ಸ್ಟ್ರೂಮೆಂಟ್ ನ ಕಲ್ತಿದ್ದೀರಾ, ಇಲ್ಲ ಅಂದ್ರೆ ಬೇಗ ಅದನ್ನ ಕೂಡ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅಭ್ಯಾಸ ಮಾಡಿದ್ದೀನಿ ಅನ್ನೋದ್ರ ಒಂದು ಝಲಕ್ನ ನೀವಿವಾಗ ನಮಗ್ ಕೊಡಬೇಕು.
ಓಕೆ, ನಾನು ಚಿಕ್ಕದಾಗಿ ನುಡಿಸ್ತೀನಿ.
ಖಂಡಿತ.
ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು.
ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು. Thank you.
ಸದ್ಯಕ್ಕೆ ನಾವು HSV ಅವರು ಇಲ್ಲ ಅನ್ನೋದನ್ನ ಅರ್ಗಿಸ್ಕೊಳ್ಳೋದು ಕಷ್ಟ ಆಗತ್ತೆ. ಇಂಥ ಹಾಡುಗಳ ಮೂಲಕ ಮತ್ತೆ ಮತ್ತೆ ನಮ್ಮ ನಡುವೆ ಅವರು ಜೀವಂತವಾಗಿ ಯಾವತ್ತಿಗೂ ಇರ್ತಾರೆ ಅನ್ನೋದು ಎಷ್ಟು ಸ್ಪಷ್ಟ ಅಲ್ಲ.
ಖಂಡಿತ.
ಸೊ ಬಹಳ ಖುಷಿ ಆಯ್ತು ನಿಮ್ಮ ವಾದ್ಯವನ್ನ ಕೇಳಿ. ಸಾಮಾನ್ಯವಾಗಿ ಸಿನಿಮಾದಲ್ಲಿ ಹಾಡ್ದಾಗ್ಲೇ ಹೆಚ್ಚು ಜನರನ್ನ ತಲುಪೋದಕ್ಕೆ ಸಾಧ್ಯ ಅನ್ನುವಂಥದ್ದೊಂದು ನಂಬಿಕೆ ಇರುವಂಥದ್ದು. ಸೊ ಇದನ್ನ ನೀವು ಒಪ್ತೀರಾ ಗಾಯಕಿಯಾಗಿ?
ಹೌದು, ಒಪ್ತೀನಿ ಖಂಡಿತ. ಯಾಕೆಂದರೆ ಅದರ ಹಿಂದೆ ಆಗುವ ಕೆಲಸ, ಆಮೇಲೆ ಅಲ್ಲಿ ಸಿಗುವ ನಿರ್ಮಾಪಕರು, ನಿರ್ದೇಶಕರು ಆ ಒಂದು ಸಿನಿಮಾನ ಮಾರ್ಕೆಟಿಂಗ್ ಏನು ಮಾಡ್ತಾರೆ, ಅದರ ಮೇಲೆ ಟಿವಿಗಳಲ್ಲಿ ಆ್ಯಡ್ಸ್ ಇರ್ಬೋದು. ಹಾಗಾಗಿ ಅದು ಜಾಸ್ತಿ ಜನಕ್ಕೆ ತಲುಪಲಿ ಅಂತ ಏನು ಮಾಡ್ತಾರೆ, ಅದರಿಂದ ಒಂದು ಗಾಯನ ಕೂಡ ಹೊರಹೊಮ್ಮತ್ತೆ.
ಸೊ ಪ್ರಚಾರ ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ.
ಅದು ಹೌದು, ಪ್ರಚಾರ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ. ಅದಲ್ಲದೆ ಮೇಯ್ನಾಗಿ ಆಡಿಯೋ ಲಾಂಚ್ ಅಂತಾನೆ ಮಾಡ್ತಾರೆ. ಯಾಕೆಂದರೆ ಹಾಡುಗಳು ಸಿನಿಮಾ ಕಡೆ ಸೆಳೆಯತ್ತೆ ಪ್ರೇಕ್ಷಕರನ್ನ.
ಹೌದು.
ಹಾಗಾಗಿ ಅದನ್ನ ಮಾಡೋದ್ರಿಂದ ನಮ್ಮ ಧ್ವನಿ ಜಾಸ್ತಿ ಹರಡೋದೇ ಸಿನಿಮಾಗಳಿಂದ. ಅಲ್ಲದೆ ಈಗ ಇತ್ತೀಚೆಗೆ ಹೊಸದಾಗಿ ಟ್ರೆಂಡ್ ಅಂತ ಏನಂತಾರೆ, ಅದು ಕೂಡ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಂಥದ್ರಲ್ಲೂ ಸ್ಟಾರ್ಟ್ ಆಗಿದೆ. ಬಟ್ ಸಿನಿಮಾ ಮಟ್ಟಕ್ಕೆ ಹೇಳೋಕ್ಕಾಗಲ್ಲ. ಬಟ್ ಅದು ಅಲ್ಲೂ ಇಂಡಿಪೆಂಡೆಂಟ್ ಸಿಂಗರ್, ಸ್ವಾತಂತ್ರ್ಯವಾಗಿ ಬರೆಯೋರು ಅವರೆಲ್ಲ ಹೊರ ಹೊಮ್ತಾ ಇದ್ದಾರೆ.
ಸೊ ಈ ಮಧ್ಯೆ ಸಿನಿಮಾನಲ್ಲಿ ನಿಮಗೆ ಅವಕಾಶ ಸಿಕ್ಕಂತ ಮೊದಲ ಕ್ಷಣಗಳನ್ನ ನೆನಪಿಸ್ಕೊಳ್ಳೋದಾದ್ರೆ?
ಅದೂ ಅಷ್ಟೇ, ಅದು ನನ್ನ ಗುಂಡಾಶಾಸ್ತ್ರಿ ಅಂತ ನನ್ನ ತಬಲಾ ಗುರುಗಳು ಹೇಳಿದ್ನಲ್ಲ, ಅವರಿಂದ ನನಗೆ ಆ ಭಾಗ್ಯ ಸಿಕ್ಕಿದ್ದು. ಅವರು ಅವರ ಗರಡಿಯಲ್ಲಿದ್ದ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ನನ್ನ ಪರಿಚಯ ಮಾಡಿಕೊಟ್ರು. ಅವರು ಶಿವಸತ್ಯ ಅಂತ. ಅವರ ಮೂಲಕ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಆಯಿತು. ಅದು ಕೂಡ ತುಂಬ ಮೆಮೊರಬಲ್ ನನಗೆ. ನನ್ನ ವಾಯ್ಸ್ ಟೆಸ್ಟ್ ಅಂತ ಕರೆದು, ಇಲ್ಲ ನಿನ್ನ ವಾಯ್ಸ್ ಚೆನ್ನಾಗಿದೆ, ಫಸ್ಟೇ ಫಿಲಮ್ಗೆ ಹಾಡ್ಬಿಡು ನೀನು ಅಂತ ಮೊದಲ ಹಾಡೇ ನನ್ನನ್ನು ಸಿನಿಮಾಗೆ ತಗೊಂಡಿದ್ದು ಶಿವಸತ್ಯ ಅವರು.
ಸೊ ಯಾವ ಚಿತ್ರದ ಯಾವ ಹಾಡನ್ನ ಹಾಡಿದ್ರಿ ಫಸ್ಟ್?
ಚಲುವಿನ ಚಂದಿರ ಅಂತ ಮೂವಿ ಹೆಸರು. ಅದು ಹೃದಯದ ಒಲವಿನೂರಿಗೆ ಅಂತ.
ಸಾಹಿತ್ಯ ನೆನಪಿದ್ಯಾ?
ಹಾ,
ಸೊ ಒಂದೆರಡು ಸಾಲು ನಮಗಾಗಿ.
ಹೃದಯದ ಒಲವಿನೂರಿಗೆ ಕಂಗಳೆ ಬಾಗಿಲು, ಕಾವಲು ಇಲ್ಲದ ಮನಸ್ಸಿನ ಮನೆಗೆ ಇವನೀಗ ಹಾಜರು. ತಲ್ಲಣ ತಲ್ಲಣ ಇವನು ತಾಕಿದ ಈ ಕ್ಷಣ, ತಲ್ಲಣ ಎದೆ ತಲ್ಲಣ ಇವನು ತಾಕಿದ ಈ ಕ್ಷಣ. ಮುಂಗಾರಿನಂತೆ ತಂಗಾಳಿಯಂತೆ ಮಳೆ ಬೆಲ್ಲಿನಂತೆ ಚೆಂದ ಇವನ ಗಮನ. ಹೃದಯದ ಒಲವಿನೂರಿಗೆ ಕಂಗಳೇ ಬಾಗಿಲು. ಕಾವಲು ಇಲ್ಲದ ಮನಸ್ಸಿನ ಮನೆಗೆ ಇವನೀಗ ಹಾಜರು.
Wow.
Thank you.
So melody ಹಾಡುಗಳನ್ನ ಹಾಡೋದಕ್ಕೆ ಹೆಚ್ಚು ಇಷ್ಟಪಡ್ತೀರಿ ಅಂತ ಅನಿಸ್ತಾ ಇದೆ.
ನನ್ನನ್ನು ಮೆಲೋಡಿ ಅಂತಾನೆ ಜಾಸ್ತಿ ಗುರುತಿಸ್ತಾರೆ, ವರ್ಸಟಾಲಿಟಿನೂ ಇದೆ.
ಹಾಗಿದ್ಮೇಲೆ ಅದು ನಮಗ್ ಗೊತ್ತಾಗಬೇಕು. ಯಾಕಂದ್ರೆ ನಿಮ್ಮ ಪ್ರೊಫೈಲ್ ನೋಡಿದಾಗ ಕೇವಲ ಸುಗಮ ಸಂಗೀತ ಅಥವಾ ಚಿತ್ರಗೀತೆಗಳು ಮಾತ್ರ ಇಲ್ಲ, ಅದರ ಜೊತೆಗೆ ಜನಪದ ಗೀತೆಗಳೂ ಇದೆ, ರಂಗಗೀತೆಗಳಿದೆ. ಎಲ್ಲದಕ್ಕಿಂತ ತುಂಬಾ ವಿಭಿನ್ನ ಶೈಲಿಯಲ್ಲಿರುವಂಥದ್ದು ರಂಗಗೀತೆಗಳು. ಈ ರಂಗಭೂಮಿಯ ಜೊತೆಗೆ ನಿಮ್ಮ ಒಡನಾಟ ಶುರುವಾದ ಬಗೆ ಹೇಗೆ?
ನನಗೆ ರಂಗಭೂಮಿ ಪರಿಚಯ ಆಗಿದ್ದು ನನ್ನ ಕಾಲೇಜ್ ಡೇಸಲ್ಲಿ. ಅದು ಆ್ಯಕ್ಚುಲಿ ಇದೂ ಒಂಥರ ಸ್ಕೂಲ್ ಕಂಪ್ಲೀಟ್ ಶಾಲೆನೇ.
ಹ್ಮ್ ಹ್ಮ್
ಯಾಕೆಂದರೆ ನಂದು ನ್ಯಾಷನಲ್ ಕಾಲೇಜು, ನಿಮಗೆ ಗೊತ್ತೇ ಇದೆ, ನ್ಯಾಷನಲ್ ಕಾಲೇಜ್ ಅಂದರೆ ಅದು ಡ್ರಾಮಾ ಇರಲೇಬೇಕು ಅಲ್ಲಿ. ಸೊ ಅಲ್ಲಿ ರಂಗಭೂಮಿಗೆ ಪಾದಾರ್ಪಣೆ ಆಯಿತು ನನಗೆ. ನಾನು ಮೇಕಪ್ ಆರ್ಟಿಸ್ಟಾಗಿ ಹೊರಹೊಮ್ಮದೆ, ಅದಲ್ಲದೆ ಅಲ್ಲಿಯ ಸಂಗೀತ ಹೆಂಗೆ ವಿಭಿನ್ನ ಅನ್ನೋದು ಕೂಡ ತಿಳ್ಕೊಂಡೆ.
ಹ್ಮ್ ಓಕೆ.
ಅಲ್ಲಿ ಮಾಡುವ ರಂಗಗೀತೆಗಳು ಅಥವಾ ನಡೆಸೋ ರೀತಿ, ಅಲ್ಲಿ ನಮಗೆ ಈ ಥರ ಕ್ಲೋಸ್ಡಲ್ಲಿ ಮೈಕ್ ಇರಲ್ಲ, ನಾವು ಜೋರಾಗಿ ಮಾತಾಡಬೇಕಲ್ಲಿ.
ಹೌದು, ಕಟ್ಟ ಕಡೆಯ ಸೀಟಿನಲ್ಲಿ ಕುಳಿತವರಿಗೂ ನಮ್ಮ ಧ್ವನಿ ತಲುಪಬೇಕು.
ಹೌದು, ಹಾಗಾಗಿ ಆ ವಾಯ್ಸ್ ಮಾಡ್ಯುಲೇಷನ್ನು ಟೆಕ್ನಿಕ್ಸ್ ಎಲ್ಲ ನಾನು ರಂಗಭೂಮಿಯಲ್ಲೂ ಕಲಿತೆ.
ಒಂದು ರಂಗಗೀತೆಯನ್ನ ಝಲಕ್ನ ಕೊಡೋದಕ್ಕೆ ಆಗತ್ತಾ?
ಖಂಡಿತ.
ಸೂಪರ್.
ಗಜವದನ ಹೇ ರಂಭಾ ವಿಜಯಧ್ವಜ ಶತರವಿ ಪ್ರತಿಭಾ, ಗಜವದನ ಹೇ ರಂಭಾ ವಿಜಯಧ್ವಜ ಶತರವಿ ಪ್ರತಿಭಾ, ಏಕದಂತ ವೈ ಕಲ್ಯಾಂತ ರಿದ್ಧಿ ಸಿದ್ಧಿ ದ್ವಯರಾಕಾಂತ, ಏಕದಂತ ವೈ ಕಲ್ಯಾಂತ ರಿದ್ಧಿ ಸಿದ್ಧಿ ದ್ವಯರಾಕಾಂತ, ಗಜವದನ ಹೇ ರಂಭಾ. ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಸ್ವೀಕರಿಸೈ ನಾಟಕ ಮೋದಕ ಸ್ವೀಕರಿಸೈ ನಾಟಕ ಮೋದಕ ನಾಟಕ ಮೋದಕ ನಾಟಕ ಮೋದಕ ನಾಟಕ ಮೋದಕ ನಾಟಕ ಮೋದಕ ನಾಟಕ ಗಜವದನ ಹೇ ರಂಭ ವಿಜಯಧ್ವಜ ಶತರವಿ ಪ್ರತಿಭಾ ಏಕದಂತ ವೈ ಕಲ್ಯಾಂತ ರಿದ್ಧಿ ಸಿದ್ಧಿ ದ್ವಯರ ಕಾಂತ ಏಕದಂತ ವೈ ಕಲ್ಯಾಂತ ರಿದ್ಧಿ ಸಿದ್ಧಿ ದ್ವಯರ ಕಾಂತ ಗಜವದನ ಹೇ ರಂಭ.
ಹಬ್ಬ ಗಜವದನ ಈ ಹಾಡನ್ನ ಆಕ್ಚುಲಿ ಕಾರ್ಯಕ್ರಮದ ಪ್ರಾರಂಭದಲ್ಲೂ ನಾವು ಹಾಡಬೇಕಿತ್ತು. ಇದ್ರ ಜೊತೆಗೆ ಕನ್ನಡಕ್ಕೆ ಮಾತ್ರ ನಿಮ್ಮ ಗಾಯನ ಸೀಮಿತವಾಗೋದಿಲ್ಲ, ಹಿಂದಿ ಭಾಷೆಯ ಆಲ್ಬಮ್ ಒಂದಕ್ಕೂ ಕೂಡ ನಿಮ್ಮ ದನಿ ಹರಡತ್ತೆ. ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಪ್ರಶಸ್ತಿಯನ್ನ ಸ್ವೀಕರಿಸಿದಂತಹ ಹೆಮ್ಮೆಯ ಕ್ಷಣಗಳನ್ನ ಹೇಗೆ ವಿವರಿಸ್ತೀರಿ?
ಅಲ್ಲಿ ಆ ಸಂತಸನ ಎಕ್ಸ್ಪ್ರೆಸ್ ಮಾಡೋ ಚಾನ್ಸೇ ಇಲ್ಲ. ಅಂದರೆ ನನ್ನ ಇಷ್ಟು ವರ್ಷದ ಪರಿಶ್ರಮ ಆ್ಯಂಡ್ ಸತತವಾಗಿ ಎಲ್ಲೂ ನಿಲ್ಲಿಸದೆ ನಾನು ಕಂಟಿನ್ಯೂಸ್ ಆಗಿ ಪಾಠ ತಗೊಂಡಿದ್ದು, ನನ್ನ ಗುರುಗಳು ನನಗೆ ದಾನ ಮಾಡಿದ್ದಿದ್ದು ವಿದ್ಯೆಯ ದಾನ ಏನಿದೆ ಅದರ ಪ್ರತಿಫಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದರ ಮೂಲಕ ನನ್ನ ಎಲ್ಲ ಗುರುಗಳಿಗೆ, ನನ್ನ ಕುಟುಂಬದವರಿಗೆ ಪ್ರತ್ಯಕ್ಷವಾಗಾಗಲಿ ಪರೋಕ್ಷವಾಗಾಗಲಿ ಅವರು ನನಗೆ ತುಂಬ ಸಹಾಯ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲದೆ ನನ್ನನ್ನು ನಂಬಿ ಮ್ಯೂಸಿಕ್ ಡೈರೆಕ್ಟರ್ ಆದಂಥ ಸಂದೇಶ್ ಅವರು ನನ್ನನ್ನು ಫಸ್ಟ್ ವಾಯ್ಸ್ ಟೆಸ್ಟಿಗೆ ಕರ್ಕೊಂಡು ಹೋದರು ಡೈರೆಕ್ಟ್ರು. ಅದಾದಮೇಲೆ ಅವರು ಆಯಿತು ಇರಲಿ, ಹಾಡ್ತಾರೆ, ಚೆನ್ನಾಗೇ ಇದೆ, ಹಾಡಿಸ್ಬೋದು ಅಂದರು. ಹಾಗಾಗಿ ಸಂದೇಶ್ ಸರ್ಗೆ ನಾನು ಇಲ್ಲಿಂದ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಡೈರೆಕ್ಟರ್ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇದು ಆ್ಯಕ್ಚುಲಿ ತುಂಬ ವರ್ಷದ ಕನಸು. ಅದೊಂದೇ ಅಲ್ಲ, ನಮ್ಮ ಕನ್ನಡದ ದನಿ ಅಲ್ಲಿ ಹೋಗಿ ಮುಟ್ಟಿದ್ದು ಒಂಥರ ಹೆಮ್ಮೆ.
ಸೊ ಯಾವ ಒಂದು ಪ್ರಾಜೆಕ್ಟ್ಗೆ ಇದು ಸಿಕ್ಕಿದ್ದು, ಎಲ್ಲಿ ಅನೌನ್ಸ್ ಆಗಿದ್ದು, ಏನಿದ್ರ ಕತೆ?
ಇದು ಸಿಂಹದ ಹಾದಿ ಅಂತ ಒಂದು ಟೆಲಿಫಿಲಮ್ಗೆ ನನಗೆ ಸಿಕ್ಕಿದ್ದು, ಈ ಅವಾರ್ಡ್ ಸಿಕ್ಕಿದ್ದು ನನಗೆ. ಅದಲ್ಲದೆ ಇದನ್ನ ನಾನು ಕನ್ನಡಿಗರ ಗೆಲುವು ಅಂತಾನೆ ಆಶಿಸ್ತೀನಿ.
ಖಂಡಿತ. ಸೊ ಎಲ್ಲಿ ಈ ಪ್ರಶಸ್ತಿ ಅನೌನ್ಸ್ ಆಗಿದ್ದು?
ಇದು ಸ್ಯಾಂಟಿಯಾಗೋ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಅಲ್ಲಿ ಈ ಅವಾರ್ಡ್ ಬಂದಿದ್ದು ನಮಗೆ. ಆ್ಯಂಡ್ ನನಗೆ ಖಂಡಿತ ಐಡಿಯಾನೇ ಇರಲಿಲ್ಲ, ಓಕೆ ನನಗೆ ಈ ಥರ ಎಲ್ಲ ಅವಾರ್ಡ್ ಸಿಕ್ಕಿದೆ ಅಂತ. ಸೊ ಡೈರೆಕ್ಟ್ರ್ ಹಾಂ ಇಲ್ಲ, ನನಗೆ ಅವರು ತಂದು ಡೈರೆಕ್ಟರ್ ಅವರೆಲ್ಲ ಹೋಗಿದ್ರು, ನನಗೆ ಐಡಿಯಾನೇ ಇರಲಿಲ್ಲ ಅದ್ರ ಬಗ್ಗೆ.
ಸೊ ನೀವಲ್ಲಿ ಹೋಗಿದ್ರಿ? ಓಕೆ,
ಸೊ ಮ್ಯೂಸಿಕ್ ಡೈರೆಕ್ಟರು ಅವರಿಂದನೇ ನನಗೆ ನಾನು ಪಡೆದಿದ್ದು ಅಲ್ಲಿ.
ಸೂಪರ್. ಸೊ ಇಂಥದ್ದೆಲ್ಲ ನಮ್ಮನ್ನ ಪ್ರೋತ್ಸಾಹಿಸತ್ತಲ್ಲ, ಮತ್ತಷ್ಟು ಇನ್ನೇನೋ ಮಾಡೋ ಜವಾಬ್ದಾರಿಯನ್ನ ಹೆಚ್ಚಿಸುತ್ತೆ ಇದು ಆಕ್ಚುಲಿ.
ಹೌದು, ಖಂಡಿತ. ನನ್ನ ಗುರುಗಳು ಹೇಳಿದಷ್ಟೇ, ಇಲ್ಲಿಗೆ ನಿಲ್ಲಿಸ್ಬೇಡ, ಇದು ನಿನ್ನ ಮೊದಲನೇ ಹೆಜ್ಜೆ, ಇದು ನಿಂಗೆ ಬರೀ ಪ್ರೋತ್ಸಾಹ ಕೊಡೋಕ್ಕಷ್ಟೇ ಕೊಟ್ಟಿರೋದು, ಜಾಸ್ತಿ ಏನು ಇದು ಮಾಡಬೇಡ, ನಿನ್ನ ಕಲಿಕೆ ಇನ್ನ ಮುಂದೆ ಹೆಚ್ಚಾಗಿ ಬೆಳೀಲಿ, ಇನ್ನ ಸಾವಿರಾರು ಹಾಡು ಹೇಳೋ ಹಾಗಾಗಲಿ ಅಂತ ಆಶೀರ್ವಾದ ಮಾಡಿದ್ರು. ಅದು ತುಂಬ ಖುಷಿ ಇದೆ. ಬಟ್ ನಾನು ಇದನ್ನು ಕಂಪ್ಲೀಟ್ ಕನ್ನಡಿಗರ ಗೆಲುವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೂಪರ್. ಇದ್ರ ಜೊತೆಗೆ ಇಡೀ ನಿಮ್ಮ ಇಷ್ಟು ವರ್ಷದ ಸಂಗೀತದ ಜರ್ನಿ ಏನಿದೆ, ಇದರಲ್ಲಿ ಅತಿ ಸಂತಸದ ಕ್ಷಣ ಅಂತ ಹೇಳಿ ಯಾವ್ದಾದ್ರು ಒಂದು ಕ್ಷಣವನ್ನ ನೀವು ಸ್ಮರಿಸೋದಾದ್ರೆ ಯಾವುದನ್ನ ಸ್ಮರಿಸ್ತೀರಾ?
ಅದು ಆ್ಯಕ್ಚುಲಿ ಮಿರಾಕಲ್ ಡೇ ನನಗದು.
ಹ್ಮ್.
ಸೊ ನಾನು ನಿಜ ಊಹೆನೂ ಮಾಡಿರಲಿಲ್ಲ ನನ್ನ ಜೀವನದಲ್ಲಿ ಅಂಥ ಕ್ಷಣ ಬರುತ್ತೆ ಅಂತ. ನಾನು ಆಗಲೇ ಹೇಳಿದ್ದೆ ನಿಮಗೆ, ನಾನು ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ನವಳಲ್ಲ, ನನ್ನ ಫ್ಯಾಮಿಲಿಯವರು ಯಾರು ಮ್ಯೂಸಿಕ್ನವರಲ್ಲ. ಸೊ ಅಲ್ಲಿ ಆ್ಯಕ್ಚುಲಿ ನಾನು ದೇವ್ರನ್ನ ನೋಡ್ದಂಗೆ ಆಯಿತು ನನಗೆ.
ಯಾರನ್ನ?
ಆ ಜಾನಕಮ್ಮ ಅವರನ್ನು ಭೇಟಿ ಆಗಿದ್ದ ಕ್ಷಣನ ನಾನು ಖಂಡಿತ ಮರೆಯೋಕ್ಕೆ ಆಗಲ್ಲ.
ಹ್ಮ್.
It was a most memorable day. ನಾನು ಅದನ್ನು ಹೇಳಿದೆ ಒಂದು ಎರಡು ಮೂರಿದೆ ಅಂತ, ಅದರಲ್ಲಿ akashavani ನೂ ಒಂದು ಅಂತ ಹೇಳಿದೆ ಆಗಲೇ.
ಹೌದು.
ಅದರಲ್ಲಿ ಜಾನಕಮ್ಮ ಅವರನ್ನು ಭೇಟಿಯಾಗಿದ್ದಿತ್ತಲ್ಲ, ಆ ಕ್ಷಣ ನಾನು ನನ್ನ ಜೀವಮಾನವಿಡೀ ಮರೆಯೋಕ್ಕಾಗ್ದಲ್ಲಿರುವಂಥ ಕ್ಷಣ ಅದು.
ಸೊ ಎಲ್ಲಿ ಭೇಟಿಯಾಗಿದ್ದು, ಯಾವ ಕಾರಣಕ್ಕೆ?
ಅದು ಒಂದು ರಿಹರ್ಸಲ್, ಅವ್ರದ್ದು ಕೊನೆ ಕಾನ್ಸರ್ಟ್ ಇತ್ತವತ್ತು. ಆವಾಗ ರಿಹರ್ಸಲ್ ಟೈಮ್ನಲ್ಲಿ ಸುಮ್ಮನೆ ಜಸ್ಟ್ ಪಾಸ್ ಥರ ಆಗಿತ್ತು.
ಹ್ಮ್ ಹ್ಮ್.
ಆವಾಗ ಮಾತಾಡ್ಸಿದ್ರು, ಹಾಡ್ತೀಯಮ್ಮ ಅಂದರು. ಟ್ರೂಪಲ್ಲಿದ್ವಿ, ಹಾಡೋದು ಅಂತ ಗಾಯಕಿ ನಾನು ಒಬ್ಳು ಪುಟ್ಟ ಗಾಯಕಿ ಎಲ್ಲೋ ಒಂದು ಸೈಡಲ್ಲಿ ಹಾಡ್ತಿರ್ತೀನಿ ಅಂತ ಗೊತ್ತಾಯ್ತು ಅವ್ರಿಗೆ. ಹಾಡ್ತೀಯ ನೀನು, ಕೇಳೋಣ ಹಾಡು ಅಂತ ಅಂದರು.
ಹ್ಮ್ ಹ್ಮ್.
ನಾನು ನನ್ನ ಕೇಳ್ತಾ ಇದ್ದಾರಾ, ನನಗೆ ಖುಷಿ, ಎಕ್ಸೈಟ್ಮೆಂಟ್ ಫುಲ್ಲು. ಅಪ್ಪ ನನಗೆ ಹೇಳ್ತಾ ಇದ್ದಾರೆ ಹಾಡು ಅಂತ. ಅದು ಲೆಜೆಂಡ್ರಿ ಸಿಂಗರು, 48,000 ಹಾಡು ಹೇಳಿರೋರು ನನ್ನನ್ನು ಮಾತಾಡಿಸ್ತಾ ಇದ್ದಾರೆ ಅನ್ನೋ ಖುಷೀಲಿ ನಾನು ಹಾಡಿದೆ.
ಹೌದು.
ಒಂದು ಹಾಡು ಹೇಳಿದೆ.
ಹ್ಮ್ ಹ್ಮ್.
ಇನ್ನೊಂದ್ಸಲಿ ಹಾಡು, ಅದನ್ನೇ ಹಾಡನ್ನ ಅಂದರು. ನಾನು ಇನ್ನೊಂದ್ಸಲಿ ಹಾಡಿದೆ. ಓಹೋ ಏನಪ್ಪ ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡಿದೆ. ಇನ್ನೊಂದ್ಸಲಿ ಹಾಡು ಅಂತ ಒಂದೆರಡು ಮೂರ್ನಾಲ್ಕು ಸಲ ಹಾಡ್ಸಿದ್ರು ಆ ಹಾಡನ್ನ.
ಇವಾಗ ಮಧ್ಯ ಬ್ರೇಕ್ ಕೊಡ್ತೇನೆ, ಯಾಕಂದ್ರೆ ನಾನು ಕೇಳ್ತಾ ಇದ್ದೀನಿ ಇನ್ನೊಂದ್ಸಲ ಅದೇ ಹಾಡನ್ನು ಹಾಡಿ ಅಂತ.
ಖಂಡಿತ. ಪಾರ್ಥ ಸಾರಥಿ ನನ್ನು ಪಾಲಿಂಪರಾದ, ಶ್ರೀ ಪಾರ್ಥ ಸಾರಥಿ ನನ್ನು ಪಾಲಿಂಪರಾದ, ಶ್ರೀ ಪಾರ್ಥ ಸಾರಥಿ. ಇದು ಆ್ಯಕ್ಚುಲಿ ಕ್ಲಾಸಿಕಲ್ ಸಾಂಗು.
ಸೊ ಇದನ್ನ ಜಾನಕಮ್ಮ ಅವರು ನಿಮ್ಮ ಹತ್ರ ಮೂರ್ ಮೂರ್ ಸಲ ಹಾಡಿಸಿದ್ರು. ಆಮೇಲೆ ಏನ್ ಹೇಳಿದ್ರು?
3-4 ಸಲ ಹಾಡಿಸಿದ್ರು. ಇದ್ರ ಮೀನಿಂಗ್ ಬಂದು ಆಯುರು ಆರೋಗ್ಯ ಚೆನ್ನಾಗಿರ್ಲಿ ಅನ್ನೋ ಮೀನಿಂಗು.
ಹ್ಮ್ ಹ್ಮ್. ಓಕೆ.
ಅವರು ನೀಟಾಗಿ ಅದು ಕೇಳಿದ ಮೇಲೆ ಸೀದಾ ಎದ್ದು ಹೋದ್ರು.
ಹ್ಮ್.
ಓ ಇಷ್ಟ ಆಗ್ಲಿಲ್ವೇನೋ ನಾನು ಹಾಡಿದ್ದು ಅಂತ ಅಂದ್ಕೊಂಡೆ ನಾನು. ಎದ್ದೋಗ್ಬಿಟ್ಟು ಒಂದು ಗೊಂಚಲು ಫುಲ್ಲು ದ್ರಾಕ್ಷಿ ತಂದು ನಿನ್ನ ಧ್ವನಿ ಈ ದ್ರಾಕ್ಷಿಯಷ್ಟೇ ಸ್ವೀಟಾಗಿದೆ, ಹಾಡೋದನ್ನು ನಿಲ್ಲಿಸಲೇಬೇಡ ಯಾವತ್ತು, ಹಾಡು ನಿರಂತರವಾಗಿ ನಿನ್ನಲ್ಲಿ ಇರಬೇಕು ಅಂತ ಆಶೀರ್ವಾದ ಮಾಡಿದ್ರು. ದೊಡ್ಡ ಸಾಧನೆ ಮಾಡು ಅಂತಾನೂ ಆಶೀರ್ವಾದ ಮಾಡಿ ಯಾವತ್ತೂ ನಿಲ್ಲಿಸ್ಬೇಡ ಅಂದರು. ಆ ಇನ್ಸ್ಪಿರೇಷನ್ ಇಟ್ಕೊಂಡೆ ನಾನು ಇನ್ನೂ ಹಾಡ್ತಾ ಇದ್ದೀನಿ.
ಸೊ ಮುಂದೆ ಕೂಡ ಹಾಡ್ತೀರಿ, ಡೌಟ ಇಲ್ಲ.
ಖಂಡಿತ.
ಕಾರ್ಯಕ್ರಮ ಒಟ್ಟಾರೆ ಹೇಗನ್ನಿಸ್ತು? ಸೊ akashavani ಗೆ ಬರಬೇಕು, ಇಲ್ಲಿ ಕೂರ್ಬೇಕು, ಒಂದು ಗಂಟೆ ಕಳೀಬೇಕು ಅನ್ನುವಂಥ ಒಂದು ಕಾತುರತೆ ಎಲ್ಲವೂ ನಿಮ್ಮಲ್ಲಿ ಮನೆ ಮಾಡಿತ್ತು. ಸೊ ಆ ಕ್ಷಣ ಈಗ ಈಡೇರ್ತು ಅನ್ಕೊಳ್ತೀನಿ.
ನಾನು ಅವಾಗಲೇ ಹೇಳ್ಬಿಟ್ಟೆ, ನಾನು ಮ್ಯಾನಿಫೆಸ್ಟೇ ಮಾಡಿದ್ದಿದ್ದು ಇಲ್ಲಿಗೆ ಬರಬೇಕು, ನಾನಿಲ್ಲಿ ಮಾತಾಡಬೇಕು. ನನಗೆ ತುಂಬ ಖುಷಿ ಇದೆ. ನಿಮಗೆ ರಮ್ಯಾ ಅವ್ರಿಗೆ ಧನ್ಯವಾದ ಹೇಳಬೇಕು ನಾನು ಫಸ್ಟು. ನೀವು ನಮ್ಮನ್ನು ಕರೆದು akashavani ಗೆ ಧನ್ಯವಾದ ಹೇಳಬೇಕು, ನನ್ನನ್ನು ಕರೆದು ಇಂಥ ದಿಗ್ಗಜರು ಕೂತಿರೋ ಆಸನದಲ್ಲಿ ನನ್ನಂಥ ಪುಟ್ಟ ಕಲಾವಿದೆನ ಕೂರಿಸಿ ನನ್ನ interview ಮಾಡ್ತಾ ಇದ್ದೀರಾ, ಗೆಸ್ಟಾಗಿ ಕರೆದಿದ್ದೀರಾ. Thank you very much. ತುಂಬ ಖುಷಿ ಆಯಿತು ನನಗೆ ಇಲ್ಲಿ ಬಂದಿದ್ದು.
ನಿಮ್ಮ ಎಲ್ಲ ಶೆಡ್ಯೂಲ್ ಮಧ್ಯೆ ಸಮಯ ಮಾಡ್ಕೊಂಡು ನೀವು akashavani ಗೆ ಬಂದಿದ್ದಕ್ಕೆ ನಮಗೂ ಕೂಡ ಅಷ್ಟೇ ಖುಷಿ ಇದೆ. ಸಣ್ಣದಾಗಿ ನಿಮ್ಮ ಮುಂದಿನ ಯೋಜನೆಗಳ ಬಗ್ಗೆ ಹೇಳೋದಾದ್ರೆ?
ನನ್ನ ಮುಂದಿನ ಯೋಜನೆ ಭಾರ್ಗಿ ರಾಗಾಸ್ ಅಂತ ನಾನೇನು ಸಂಸ್ಥೆ ಮಾಡಿದ್ದೀನಿ, ಅದನ್ನು ದೊಡ್ಡದಾಗಿ ಬೆಳೆಸಬೇಕು. ಈ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ವರೆಗೂ ಅಂದ್ಕೊಂಡಿದ್ದೀನಿ.
ಸೊ ಈ ಮೂಲಕ ಸಂಗೀತವನ್ನ ನಮ್ಮ ಮುಂದಿನ ತಲೆಮಾರಿಗೂ ಕೂಡ ಹಬ್ಬಿಸಬೇಕು ಅನ್ನುವಂಥದ್ದು.
ಹಾಗಾಗಿ ನನ್ನ ಪುಟ್ಟ ಕಾಣಿಕೆ ಸಂಗೀತಕ್ಕೆ, ಸಂಗೀತ ಸಾಗರ, ಅದರಲ್ಲಿ ನನ್ನ ಒಂದು ಪುಟ್ಟ ಕಾಣಿಕೆಯಾಗಿ ಅದಿರುತ್ತೆ. ಖಂಡಿತ.
ಧನ್ಯವಾದಗಳು, ನೀವು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ಒಂದು ಗಂಟೆ ಹಾಡು ಮಾತಿನ ಮೂಲಕ ನಮ್ಮನ್ನ ರಂಜಿಸಿದ್ದಕ್ಕೆ
thank you. ನಿಮಗೂ ಧನ್ಯವಾದಗಳು ರಮ್ಯಾ ಅವರೇ, ಇಂಥ ಕಾರ್ಯಕ್ರಮಕ್ಕೆ ನನ್ನ ಕರೆದು ನನ್ನ interview ಮಾಡಿದ್ದಕ್ಕೆ. Thank you very much.
ಧನ್ಯವಾದಗಳು. ಇದಾಗಿತ್ತು ಇವತ್ತಿನ ಸಿನಿ ದನಿ ಕಾರ್ಯಕ್ರಮ. ನಮ್ಮ ಜೊತೆಯಾಗಿದ್ರು ಗಾಯಕಿ bhargavi Anantharam ಅವರ ಹಾಡುಗಳು, ಮಾತು ಎರಡೂ ಕೂಡ ನಿಮಗೆ ಖುಷಿ ಕೊಟ್ಟಿದೆ ಅಂತ ಭಾವಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಜೊತೆಯಾಗೇ ಇದ್ದೀನಿ, ನಿಮ್ಮ ಆರ್ಜೆ ರಮ್ಯಾ.